ಭಾರತೀಯ ಜನತಾ ಪಾರ್ಟಿಗೆ, ನರೇಂದ್ರ ಮೋದಿ ಅವರಿಗೆ, ನಡ್ಡಾರವರಿಗೆ, BS ಯಡಿಯೂರಪ್ಪನವರಿಗೆ. Go back, go back, go back. ಸ್ಥಳೀಯ ನಾಯಕರಿಗೆ, ಸ್ಥಳೀಯ ನಾಯಕರಿಗೆ, ಸ್ಥಳೀಯ ನಾಯಕರಿಗೆ.
Go back, Go back, Vocal for vocal for vocal for Go back Go back Bengaluru ಉತ್ತರಕ್ಕೆ ಸ್ಥಳೀಯ ನಾಯಕರಿಗೆ ಆದ್ಯತೆ ನೀಡಿ.
Shobhakka. local, local, local. Shobhakka, Shobhakka.
ಬೆಂಗಳೂರು ಉತ್ತರಕ್ಕೆ
ಸ್ಥಳೀಯ ನಾಯಕರಿಗೆ ಆದ್ಯತೆ ನೀಡಿ. Go back, go back. ಸ್ಥಳೀಯ ನಾಯಕರಿಗೆ, ಸ್ಥಳೀಯ ನಾಯಕರಿಗೆ, ಸ್ಥಳೀಯ ನಾಯಕರಿಗೆ. ಬೋಲೋ ಭಾರತ್ ಮಾತಾಕ್ಕೆ, ಭಾರತೀಯ ಜನತಾ ಪಾರ್ಟಿಗೆ. Go back, go back, go back. ಸ್ಥಳೀಯ ನಾಯಕರಿಗೆ, ಸ್ಥಳೀಯ ನಾಯಕರಿಗೆ, ಸ್ಥಳೀಯ ನಾಯಕರಿಗೆ.
ದಯಾನಂದ ಮೂರ್ತಿ ಅರಣ್ಯ ಕೃಷಿ ಮಾಡಿ 2 ಎಕರೆಯಲ್ಲಿ 50 ಲಕ್ಷ ಗಳಿಸಲಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಸ್ಥಳೀಯ ನಾಯಕರಿಗೆ ಸ್ಥಳೀಯ ನಾಯಕರಿಗೆ ಸ್ಥಳೀಯ ನಾಯಕರಿಗೆ
ಮಾನ್ಯತೆ ಕೊಡಿ, ಆದ್ಯತೆ ಕೊಡಿ, ಆದ್ಯತೆ ಕೊಡಿ.
ಬೆಂಗಳೂರು ಉತ್ತರದಲ್ಲಿ ಹುಟ್ಟಿ ಬೆಳೆದು ಇಲ್ಲೇ ಹಲವಾರು ವರ್ಷಗಳಿಂದ ಸಂಘಟನೆ ಮಾಡಿದ್ದಾರೆ ಜಿ ಮರುಸಾಮಣ್ಣನವರು. ಅವರಿಗೆ ಇದೊಂದು ಬಾರಿ ಅವಕಾಶ ಕೊಡಬೇಕು ಅನ್ನೋದು ನಮ್ಮ ರಿಕ್ವೆಸ್ಟ್ ಸ್ಥಳೀಯರಾಗಿ. ಇದಲ್ಲದೆ ನೀವು ಅವರನ್ನೇ ಮುಂದುವರಿಸೋದಾದರೆ ಸದಾನಂದ ಗೌಡ್ರನ್ನೇ ಮುಂದುವರಿಸೋದ್ರಲ್ಲಿ ಎಲ್ಲರ ಒಪ್ಪಿಗೆ ಇದೆ. ಆದರೆ Shobha karandlaje ಅವ್ರನ್ನ ಉಡುಪಿ ಮತ್ತು ಚಿಕ್ಕಮಗಳೂರು ಜನನೇ ಬೇಡ ಅಂತ ಗೋ ಬ್ಯಾಕ್ ಮಾಡ್ತಿದ್ದಾರೆ. ಗೋ ಬ್ಯಾಕ್ ಮಾಡೋರನ್ನ ಕರ್ಕೊಂಬಂದು ಇಲ್ಲಿ ಕ್ಯಾಂಡಿಡೇಟ್ ಮಾಡಿದ್ರೆ Bengaluru North ಜಿಲ್ಲೆಯ ಜನರ ಸ್ಥಿತಿಗತಿ ಏನು ಹಾಗಾದರೆ? ಯಾಕಂದರೆ ಯಾರು ತಿರಸ್ಕರಿಸಿದಾರೋ ನೀವು ಅಲ್ಲಿ ಇರೋರನ್ನ ತಿರಸ್ಕರಿಸಿದವ್ರನ್ನ ಕರ್ಕೊಂಬಂದು ಇಲ್ಲಿ ಪುರಸ್ಕಾರ ಮಾಡೋದು ಯಾವ ರೀತಿಯಾದಂತಹ ಸರಿ ಅಂತ ನಾನು ಕ್ವಶನ್ ಮಾಡ್ತೇನೆ. ಹಾಗೆ ಪಾರ್ಟಿ ಈಗಲೇ ಇದನ್ನು ತಿದ್ಕೋಬೇಕು. ಭಾರತೀಯ ಜನತಾ ಪಕ್ಷ ಇಲ್ಲಿರುವಂಥವ್ರಿಗೆ ಮರಸಮಣ್ಣನವ್ರಿಗಾಗಿರ್ಬೋದು ಅಥವಾ ಈಗಿರುವಂಥ ಸದಾನಂದ ಗೌಡರನ್ನೇ ಮುಂದುವರಿಸೋದಾದರೆ ಅವರಾದರೂ ಓಕೆ ಅಂತ ಇಲ್ಲಿರುವಂಥ ಎಲ್ಲ ಕಾರ್ಯಕರ್ತರು ಕೂಡ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದಾರೆ. Shobha karandlaje ಅವರು ಹಿರಿಯರಿದ್ದಾರೆ, ಸಾಕಷ್ಟು ಕೆಲಸ ಮಾಡಿದ್ದಾರೆ, ಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ. ಆದರೆ ಚಿಕ್ಕಮಗಳೂರು ಮತ್ತು ಉಡುಪಿ ಅಭಿವೃದ್ಧಿ ಆಗಿಲ್ಲ ಅಂತ ಅಲ್ಲಿ ಜನಗಳು ಕಳಿಸ್ತಾ ಇದ್ದಾರೆ.
ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಚಿಕ್ಕಬಳ್ಳಾಪುರ ಪುರಸಭೆ ಭಾಜಪ ವತಿಯಿಂದ ಈ ಪ್ರತಿಭಟನೆ. ಈ ಹಿಂದೆ ನಮ್ಮ ಕ್ಷೇತ್ರ, ಈ ನಮ್ಮ ಗ್ರಾಮ ಕನಕಪುರ ಲೋಕಸಭಾ ಕ್ಷೇತ್ರಕ್ಕೆ ಸೇರಿತ್ತು. 2008ರ ಪುನರ್ವಿಂಗಡಣೆಯ ನಂತರ ಬೆಂಗಳೂರು ಉತ್ತರ ಲೋಕಸಭಾವಾಗಿ ಪರಿವರ್ತನೆಯಾಯಿತು. ಪ್ರಥಮ ಬಾರಿಗೆ ಚಂದ್ರೇಗೌಡರನ್ನ, ಸನ್ಮಾನ್ಯ ಚಂದ್ರೇಗೌಡರು ಈ ರಾಜ್ಯದ ಕಾನೂನು ಸಚಿವರಾಗಿದ್ದರು, ಹಿರಿಯರು ಅಂತೇಳಿ ನಾವೆಲ್ಲ ಅವರಿಗೆ ದುಡಿದು. ನಂತರದಲ್ಲಿ ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಸದಾನಂದ ಗೌಡ್ರನ್ನ, ಸನ್ಮಾನ್ಯ ಶ್ರೀ ಸದಾನಂದ ಗೌಡ್ರನ್ನ ಈ ಒಂದು ಕ್ಷೇತ್ರದ ಅಭ್ಯರ್ಥಿಯನ್ನಾಗಿ ಮಾಡಿದ್ರು. 2 ಸಲ ಅವ್ರನ್ನ ಗೆಲ್ಲಿಸಿದ್ದೀವಿ. ಈಗಲೂ ಸಹ ಸದಾನಂದ ಗೌಡರಾದರೆ ನಮ್ದು ಯಾವುದು ಪ್ರತಿಭಟನೆ ಇಲ್ಲ, ಸದಾನಂದ ಗೌಡರಿಗೆ ಆದ್ಯತೆ ಇದೆ. ಒಂದು ವೇಳೆ ಸದಾನಂದ ಗೌಡರು ನಿಲ್ಲಿಲ್ಲ ಅಂದರೆ ನಮ್ಮ ಸ್ಥಳೀಯರೇ ಆಗಿರ್ತಕ್ಕಂಥವ್ರಿಗೆ ಮಾನ್ಯತೆ ಕೊಡಿ.